ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶಿಕ್ಷಕರೇ ಮಕ್ಕಳಿಗೆ ನಕಲನ್ನ ಮಾಡೋದಕ್ಕೆ, ಅಂದ್ರೆ ಕಾಪಿ ಮಾಡಿ ಬರೆಯೋದಕ್ಕೆ ಸಹಾಯವನ್ನ ಮಾಡ್ತಾ ಇದ್ರು. ಈ ರೀತಿ ಸಹಾಯ ಮಾಡ್ತಾ ಇದ್ದ ಒಟ್ಟು ಮೂವತ್ತೆಂಟು ಶಿಕ್ಷಕರನ್ನ ಅಮಾನತುಗೊಳಿಸಲಾಗಿತ್ತು. ಈ ಕಾರಣದಿಂದಾಗಿ ಈ ಬಾರಿ ಪ್ರಾಥಮಿಕ ಶಿಕ್ಷಕರನ್ನ ಎಕ್ಸಾಮ್ ಸೂಪರ್ವೈಸಿಂಗ್ ಕೆಲಸಕ್ಕೆ ನಿಯೋಜನೆ ಮಾಡಬೇಕು ಅಂತ ಶಿಕ್ಷಣ ಇಲಾಖೆಯಿಂದ ಸುತ್ತೋಲೆಯನ್ನ ಹೊರಡಿಸಲಾಗಿತ್ತು. ಆದ್ರೆ ಇದೀಗ ಅದನ್ನ ಮತ್ತೆ ವಾಪಸ್ ಹಿಂಪಡೆಯಲಾಗಿದೆ ಅನ್ನುವಂತಹ ಸುದ್ದಿಗಳು ಹೊರತಾಡ್ತಾ ಇದೆ. ಇನ್ನು ಪ್ರೌಢಶಾಲಾ ಶಿಕ್ಷಕರನ್ನೇ ನಿಯೋಜನೆ ಮಾಡೋದು ಉತ್ತಮ ಅನ್ನುವಂತಹ ಅಭಿಪ್ರಾಯಗಳು ಎಲ್ಲೆಡೆ ಮತ್ತು ಕೂಗುಗಳು ಕೂಡ ಎಲ್ಲೆಡೆ ಕೇಳಿ ಬರ್ತಾ ಇದ್ದದ್ರಿಂದ ಈಗ ಅದನ್ನ ರದ್ದು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅವರ ಮನವಿಯನ್ನ ಪರಿಗಣಿಸಿ K S E A B ಅಂದ್ರೆ Karnataka School Education and Assessment Board ಪರಿಷ್ಕೃತ ಆದೇಶವನ್ನ ಹೊರಡಿಸಿದೆ. ಪ್ರೌಢಶಾಲಾ ಶಿಕ್ಷಕರಿಗೆ ತರಬೇತಿಯನ್ನ ಆರಂಭಿಸಿ ಅಂತ, ಸೂಪರ್ವೈಸಿಂಗ್ ತರಬೇತಿಯನ್ನ ಕೊಟ್ಟು ಅವರನ್ನೇ ನಿಯೋಜನೆ ಮಾಡಿ ಅಂತ ಸುತ್ತೋಲೆಯಲ್ಲಿ ತಿಳಿಸಿದೆ.